ನಾನು ಮತ್ತೆ ನನ್ನ ಮೈದ್ನ ಮತ್ತೆ ನಮ್ಮ ಬಾವ.
ಅವನು ಹಾಕಿಬೇಕು.
ಆಯಿತು, ಯಾರ್ಯಾರು ಎಷ್ಟೆಷ್ಟು ಅಂತ ಹೇಳಿ.
ಹಾಕಿ ಹಾಕಿ ಬೇಗ ನೀರು ಹಾಕಿ.
ಇದು ಮೆಣಸಿನ್ಕಾಯಿ ಒಂದು 8ರಿಂದ 10 ತಗೋಬೇಕು.
8,
ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಕರಿಬೇವಿನ ಸೊಪ್ಪು, ಆಮೇಲೆ ಒಂದು ಸ್ವಲ್ಪ ಈರುಳ್ಳಿ, ನಮಗೆ ಟೇಸ್ಟ್ಗೆ ತಕ್ಕಷ್ಟು ಈರುಳ್ಳಿ.
4, 5, 4, 5.
ಉಪ್ಪ ನಾನು ಹೇಳ್ತಿರೋದು ಆಯಿತು.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಹಾಗೆ 1.5 kg ಚಿಕನ್ಗೆ 5 ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ, ಕರಿಬೇವು, 8ರಿಂದ 10 ಹಸಿಮೆಣ್ಸಿನ್ಕಾಯಿ,
ಹಾಂ,
ಇದು ಮಾಡಿ. ಮೊದಲು ಎಣ್ಣೆ
ಒಂದು ಪಾತ್ರೆಗೆ ಎಣ್ಣೆ ಹಾಕ್ಬಿಟ್ಟು ಕಾಯಿ ಹಾಕ್ಬೇಕು ಫಸ್ಟು.
4 ಟೀ.
ಸ್ವಲ್ಪ ಕೆಂಪಿಗೆ
ಇದು ಸ್ವಲ್ಪ ಫ್ರೈ ಆಗೋವರೆಗೂ ಎಣ್ಣೆಯಲ್ಲೇ ಇದನ್ನ ಮಾಡಬೇಕು.
ಕೆಂಪಾಗಂಟ ಅರ್ಬೇಕಮ್ಮ. ಕೆಂಪಾಗಂಟ ಗೊತ್ತಾಗಬೇಕಮ್ಮ.
ಸ್ವಲ್ಪ ಕೆಂಪಾಗೋವರೆಗೂ ಫ್ರೈ ಮಾಡಬೇಕು.
ಒಂದು ಟೊಮೊಟೊ ಕಟ್ ಮಾಡಬೇಕು. ಆ ಟೊಮೊಟೊ ಹಾಕಬೇಕು ಅದು ಮೆಣಸಿನ್ಕಾಯಿ ಆದಮೇಲೆ.
ಆಯಿಲ್ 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 ಫ್ರೈ ಮಾಡಬೇಕು.
ಇದು ಸ್ವಲ್ಪ ಫ್ರೈ ಆಗೋವರೆಗೂ ಬಿಡಬೇಕು.
ಹೇಳಿ
ಟೊಮೊಟೊ ಆಗಿ 2 ನಿಮಿಷಕ್ಕೆ ಕರಿಬೇವು ಸೊಪ್ಪು ಹಾಕಬೇಕು.
ಹೇಳಿ.
ಇದು ಮೂರು ಮಿಕ್ಸ್ ಆದ ತಕ್ಷಣ ಸ್ವಲ್ಪ ಅರಿಶಿನ ಪುಡಿ ಹಾಕಬೇಕು.
ಚಿಟ್ಟಿಗೆ ಜಾಸ್ತಿ ಕೈ ಆಗ್ಬಿಡುತ್ತೆ.
ಒಂದು ಸ್ವಲ್ಪ ಲೈಟಾಗಿ ಹಾಕಬೇಕು. ಅದಾದಮೇಲೆ
1 ಟೇಬಲ್ ಸ್ಪೂನ್.
ಒಂದು ನಿಮಿಷ ಫ್ರೈ ಮಾಡ್ಬಿಡು, ಫ್ರೈ ಮಾಡು, ಆರುತ್ತೆ.
ಹ್ಞೂ ಹೇಳಿ, ಹೆಂಗೆ ಹೇಳಿರಿ, ಅದಕ್ಕೆ ಚೆನ್ನಾಗಿದೆಯಲ್ಲ.
ಟೊಮೊಟೊ ಅದೆಲ್ಲ ಆದಮೇಲೆ ಈರುಳ್ಳಿ ಹಾಕಬೇಕು.
ಎಷ್ಟು ಬೇಕಾ?
ನಾವು ಫಸ್ಟ್ಗೆ ಕಟ್ ಮಾಡಿರ್ತೀವಲ್ಲ ಈರುಳ್ಳಿ ಎಲ್ಲನೂ ಅದರಲ್ಲಿ ಮಿಕ್ಸ್ ಮಾಡಬೇಕು. ಅದು ಸ್ವಲ್ಪ ರೋಸ್ಟ್ ಆಗೋವರೆಗೂ ಬಿಡಬೇಕು.
ಈ ಎರಡನ್ನು ಮಿಕ್ಸ್ ಮಾಡಬೇಕು, ಎಲ್ಲ ಮೂರು.
ಇದು ಮೂರನ್ನು ಮಿಕ್ಸ್ ಮಾಡಿ ಸ್ವಲ್ಪ ಬೇಯೋವರೆಗೂ ಒಂದು 5 ನಿಮಿಷ ಬಿಡಬೇಕು.
ಆಗಲೇ 3 ಅಂದ್ಬಿಟ್ಟು 7 3. ಈರುಳ್ಳಿ, ಟೊಮೊಟೊ, ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ.
ಎಲ್ಲ ಉರಿರಿ ಈಗ, ಈಗ ಉರಿಬೇಕಾಗ.
ಇದಿಷ್ಟು ಸ್ವಲ್ಪ ಎಣ್ಣೆಯಲ್ಲಿ ಬೇಯಬೇಕು.
ಹ್ಞೂ.
ಎಷ್ಟು ನಿಮಿಷ ಇದು ಮಾಡಬೇಕು? ಎಷ್ಟು ನಿಮಿಷ ಬೇಯಬೇಕು?
ಒಂದು 4ರಿಂದ 5 ನಿಮಿಷ ಬೇಯಬೇಕು ಅದು.
ಕೆಂಪಾಗಬೇಕು ಸ್ವಲ್ಪ.
ಹಾಂ,
ಈರುಳ್ಳಿ.
ಲೈಟಾಗಿ ಬ್ರೌನ್ ಆಗಬೇಕು ಅದು ಸ್ವಲ್ಪ.
ಹಾಲೇರು ಹಾಲೇರು.
ಅದಾದ ನಂತರ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು.
ಹಾಕಿ. ಹಾಂ, ಇನ್ನೂ ಬಂದಿಲ್ಲ ಆಂಟಿ.
ಹಾಗೆ ಹೇಳೋ ನೋಡ್ಕೊಳ್ಳೋ.
ಹಾಂ, ಲಾಸ್ಟ್ ಮತ್ತೆ ಸ್ವಲ್ಪ ನೋಡೋಣ.
ಅದಾದ ನಂತರ ಕೊತ್ತಂಬರಿ ಸೊಪ್ಪು ಹಾಕಬೇಕು.
ಇನ್ನೊಂದು ಸ್ವಲ್ಪ ಕೊಟ್ಟರೆ ಸ್ವಲ್ಪ ನೀವು ಕಟ್ ಮಾಡಿ ಇಟ್ಕೊಳ್ಳಿ.
ಅದು ರೋಸ್ಟ್ ಮಾಡೋ ಟೈಮಲ್ಲಿ ಟೈಮ್ ಇರುತ್ತಲ್ಲ, ಆವಾಗಲೇ ಕಟ್ ಮಾಡಬೇಕು ಚಿಕ್ಕ ಚಿಕ್ಕದಾಗಿ ಈ ಥರ.
ಉಪ್ಪು ನೋಡ್ಕೊಬೋದ ಆ ಕಡೆದು. ಓ, ಸಕ್ಕದ ಕೆಂಪಾಗದೆ, ಸೂಪರ್. ಹ್ಞೂ, ಚೆನ್ನಾಗಿದೆ.
ಇವಾಗೇನು
ಹ್ಞೂ, ಈಗ ಚಿಕನ್. ಇದು ಪೆಪ್ಪರ್ ಪೌಡ್ರ್ ಬೇಕು ನನಗೆ. ಒಂಚೂರು ಇಲ್ವಾ?
ಏನು ಗೊತ್ತಿಲ್ಲ, ಅಕ್ಕನ ಕೇಳಬೇಕು.
ಇದು ಒಂದು ಪೆಪ್ಪರ್ ಬೇಕು.
ತೋರಿಸಿ ನಿಮಗೆ.
ಇದಾದ ನಂತರ
ಏನದು?
ಕಸ್ತೂರಿ ಅಂತ
ಇದು ಮೆಂತೆ, ಹಾಕ್ಬೇಕು, ಕಸ್ತೂರಿ ಮೆಂತೆ.
ಹ್ಞೂ, ಸಾಕು. ಈಗ ಇದು ಮಾಡಿ.
ಹಾಂ, ಸ್ವಲ್ಪ ಜಾಸ್ತಿ ಇದು ಮಾಡಿದ್ರಲ್ಲ, ಈಗ ಮೆಂತ್ಯ ಹಾಕಿ ಬರೀ
ಇಲ್ಲ, ಅವಾಗಲೇ ಕ್ಲೀನ್ ಮಾಡಿರೋ ಚಿಕನ್ನ ಇವಾಗ ಅದ್ರೊಳಗೆ ಹಾಕ್ಬೇಕು.
ಈಗ ಮಾಡಿ.
ಮಿಕ್ಸ್ ಮಾಡಿ ಒಂದು 10ರಿಂದ 15 ನಿಮಿಷ ಬೇಯಕ್ಕೆ ಬಿಡಬೇಕು. ಚಿಕನ್ ಹಾಕಿದ ತಕ್ಷಣ
ಸೈಡ್ ಇಟ್ಟಿರು, ಸೈಡ್ ಇಟ್ಟಿರು.
ಸಾಕಾ? ಸಾಕಾ?
ಹಾಂ, ಏನಮ್ಮ?
ಮತ್ತೆ ಸಾಕಾ?
ಮುದ್ದೆ ಮುದ್ದೆ ಹಂಗೆ ಮುದ್ದೆ ಆ ಕಡೆ ಇಟ್ಟಿದ್ದೀವಿ.
ಇದು ಆದ ನಂತರ ಇದು ಗೊತ್ತಲ್ಲ, ನಮ್ಮ ಉತ್ತರ ಕರ್ನಾಟಕ ರಾಗಿ ಮುದ್ದೆ ಅಂತ.
ಮುದ್ದೆ ಮಂಡ್ಯ ಮಂಡ್ಯ ಫೇಮಸ್.
ಇದನ್ನ ಮಂಡ್ಯ ಫೇಮಸ್ ರಾಗಿ ಮುದ್ದೆ. ಇದನ್ನ ಮಾಡೋದಕ್ಕೆ ಇಟ್ಟಿದ್ದೀವಿ. ಇನ್ನು ಅದು ಇದಾಗಿಲ್ಲ, ನೀರು ಸರಿಯಾಗಿ ಕಾದಿಲ್ಲ. ನಮ್ಮ ಉತ್ತರ ಕರ್ನಾಟಕದ ಕಡೆ ಇನ್ನೂ ನೀರು ಕಾದಿಲ್ಲ ಅಂತೀವಿ ನಾವು, ಈ ಕಡೆ ಬೇರೆ.
ನೀವು ನೋಡಾಕಿ
ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು. ನಾನು ಹಾಕ್ತೀನಿ ಕರೆಕ್ಟ್. ಉಪ್ಪು ಹಾಕಿದ ತಕ್ಷಣ ಮತ್ತೆ ಒಂದ್ಸಾರಿ ಮಿಕ್ಸ್ ಮಾಡಬೇಕು.
ಮಾಂಸ ಉಪ್ಪು ಕರೆಕ್ಟಾಗಿ ಮಾಂಸ ಬಿಡಬೇಕು, ಮಾಂಸ ಬಿಡಬೇಕು.
ನಾವಾಗಲೇ ಮಿಕ್ಸ್ ಮಾಡಿದ್ವಲ್ಲ, ಅದು ಮಿಕ್ಸ್ ಆಗಿ ಒಂದು 5 ನಿಮಿಷಕ್ಕೆ ಮತ್ತೆ ಉಪ್ಪು ಹಾಕ್ಬಿಟ್ಟು, ಉಪ್ಪೆಲ್ಲ ಮಾಂಸ ಎಲ್ಲ ಉಪ್ಪನ್ನ ಹೀರ್ಬೇಕಲ್ಲ, ಅದಕ್ಕೆ ಉಪ್ಪು ಹಾಕ್ಬೇಕು. ಉಪ್ಪು ಹಾಕಿ ಮತ್ತೆ ಒಂದು 10 ನಿಮಿಷ ಬಿಡಬೇಕು. ಒಂದು.
ಅದು ಬೆಂದ ತಕ್ಷಣ ಮೈಸೂರು ಚಿಕನ್ ಪೌಡ್ರ್ ಹಾಕಬೇಕು. ಎರಡು ತೊಗೋಬೇಕು ಅರ್ಧ ಕೆಜಿಗೆ, ಸಾರಿ 1 ಕೆಜಿಗೆ.
ಇನ್ನು ಬಂದಿಲ್ಲ ಬಂದಿದೆ.
ಆವಾಗಲೇ ನಮ್ಮ ಉತ್ತರ ಕರ್ನಾಟಕ ರಾಗಿ ಮುದ್ದೆ ಇತ್ತಲ್ಲ, ಅದ್ರ ನೀರು ಇಟ್ಟಿದ್ವಲ್ಲ, ಅದು ನೀರೆಲ್ಲ ಕಾದಾದ್ಮೇಲೆ ಈ ಥರ ಹಿಟ್ಟಾಕ್ತಾ ಇರೋದು. ಅದು ನಮ್ಮ ಅತ್ತೆ ಹಿಟ್ಟಾಕ್ತಾ ಇರೋದು.
ಹೌದು, ಕಮ್ಮಿ ಮಾಡ್ಕೊಳ್ಳಿ, ಕಮ್ಮಿ ಮಾಡಿ.
ಇರಲಿ, ಪರವಾಗಿಲ್ಲ.
ಆಮೇಲೆ ನೀರು ಹಾಕೋದು.
ಈ ಥರ ಎಲ್ಲದನ್ನ ಅದು ಹಾಕಿರ್ತೀವಲ್ಲ ಪೌಡ್ರು, ಆ ಪೌಡ್ರನ್ನೆಲ್ಲ ಈ ಥರ ಮಿಕ್ಸ್ ಮಾಡಬೇಕು. ಅದು ಹಾಕಿದ ತಕ್ಷಣ ಅದೆಲ್ಲ ಈ ಥರ ರೆಡ್ ಕಲರ್ ಆಗುತ್ತೆ, ಕೆಂಪಾಗಿ. ಇದಾದಮೇಲೆ ಇದಕ್ಕೆ ಸ್ವಲ್ಪ ನೀರು ಹಾಕ್ಬೇಕು, ನಮ್ಗೆ ಎಷ್ಟು ಬೇಕೋ ಅಷ್ಟು.
ಮಕ್ಕಳಿಗೆ ಅನ್ನಕ್ಕೆ ಎಲ್ಲ ಕೊಟ್ಟಿದ್ದಾರೆ.
ಸ್ವಲ್ಪ ನೀರು.
ಒಂಥರ ಸಾಲ ಎಲ್ಲ.
ಇವಾಗ ಹಾಕೋದು ಚಿಡಿ.
ಇವಾಗ ಬೇಗ ಆಗ್ಬೇಕು ನೀವು.
ಹಾಕಿ ಹಾಕೋದ ಪುಡಿ ಹಾಕು.
ಇದಾದ್ಮೇಲೆ ಒಂದು ಸ್ವಲ್ಪ ಇದು ಬೇಯಬೇಕು. ನಮ್ಗೆ ಎಷ್ಟು ಬೇಕೋ ನೀರು ಅಷ್ಟಾಗಬೇಕು. ನಾವು ಇದು ಎಲ್ಲದಕ್ಕೂ ಅಡ್ಜಸ್ಟ್ ಆಗುತ್ತೆ. ರೊಟ್ಟಿಗೆ, ಚಪಾತಿಗೆ, ಮತ್ತು ಮುದ್ದೆಗೆ, ರೈಸ್ಗೆ ಎಲ್ಲದಕ್ಕೂ ಅಡ್ಜಸ್ಟ್ ಆಗುತ್ತೆ. ಒಂದು ಸ್ವಲ್ಪ ಬೇಯೋದಕ್ಕೆ ಬಿಡಬೇಕು ಒಂದು 20 ನಿಮಿಷ.
ನೀರು ಕೊಡು.
ನೀರಿಲ್ಲ ಅತ್ತೆ.
ಬಟ್ಟೆ ಹಾಕ್ತಾನ ಇದು ಮಾಡ್ದಾನೆ.
ಕಸ ಇಲ್ಲಿ ಇಕ್ತೀನಿ ಕವ, ಅಲ್ಲಿ ಬೇರೆ ಬಿಸ್ತಾರೆ ಕವ.
ಏನು ಮಾಡಲಿ ಅತ್ತೆ?
ಇಕ್ ಮಾಡಿದ್ರಂತ.
ಅದು ತಗೊಂಡೋಗ್ಲ ಬಟ್ಟೆನ? ಅದೆಲ್ಲ ಆಗಿ ಮಿಕ್ಸ್ ಆಗಿ ಅದು ಸ್ವಲ್ಪ ಬೇಯೋಕೆ ಇನ್ನೂ ಅರ್ಧಂಬರ್ಧ ಬೇಯ್ದಿರ್ತಲ್ಲ, ಅವಾಗ ಸ್ವಲ್ಪ ನಿಂಬೆಹಣ್ಣು ಹಾಕಬೇಕು.
ನೀನು ಮಾತಾಡಬೇಡ. ಈರುಳ್ಳಿ ಹೆಂಗಿರುತ್ತೆ ಗೊತ್ತಾ ಟೇಸ್ಟು?
ಹಾಕ್ತೀನಿ, ಕಾಯಿನ ಹಾಕು.
ನಾನು ಸ್ವಲ್ಪ ವೀಕ್, ಅದಕ್ಕೆ ಸ್ವಲ್ಪ ಬೇಗ ಬೇಗ ಇದಕ್ಕೆ ಆಗ್ತಾ ಇಲ್ಲ ನಂಗೆ.
ಹಿಂಗೆ ಮಾಡಕ್ಕೆ ತೀರಾ.
ಆಯ್ತು, ಎರಡು ಕೈ ತೊಗೊಳ್ಳಿ, ಅದು ಮುಟ್ಟಿದ್ರೆ ಅಂಟಡ ಆಗ್ಬಿಡ್ತದೆ. ಏನೋ ಹೇಳ್ತಾರಲ್ಲ, ಹಾಗೆ ಕಷ್ಟಬಾರ್ದು ಅನ್ನೋಕ್ಕೆ ಅದೇನೋ
ಇದು ಬೇಯಬೇಕಾದ್ರೆ ಈ ಥರ ಹೊಗೆ ಬರುತ್ತಲ್ಲ ಮೇಲೆ, ಈ ಥರ ಮನೆ ಎಲ್ಲ ಘಾಟ್ ಆಗುತ್ತೆ, ಮನೇಲೆಲ್ಲ ಕೆಮ್ತಾರಲ್ಲ, ಅದಕ್ಕೆ ಈ ಥರ ಎಲ್ಲೋ ಹೊರಗಡೆ ಈಚೆ ಕಡೆ ಹೋಗ್ಬಾರ್ದು ಇದು ಅಂತ ಇದನ್ನ ಹಾಕಿರೋದು.
ತೊಂದರೆ ಆಗ್ಬಾರ್ದು,
ಯಾರಿಗೂ ತೊಂದರೆ ಆಗ್ಬಾರ್ದಲ್ಲ, ಅದಕ್ಕೆ ಇದನ್ನ ಹಾಕಿರೋದು ನಾವು.
ಹೊಗೆ ಹೇಳ್ಕೊಳೋದು.
ಇದೆಲ್ಲ ಹೊಗೆ ಹೇಳ್ಕೊಳ್ಳುತ್ತೆ, ಏನು ಸ್ಮೆಲ್ ಹೊರಗಡೆ ಹೋಗಂಗಿಲ್ಲ.
ಚಿಕನ್
ಅದಾದ್ಮೇಲೆ ನಿಂಬೆಹಣ್ಣು ಹಾಕಿದ್ಮೇಲೆ ಒಂದು ಸ್ವಲ್ಪ ಈ ಥರ ತಿರ್ಗಿಸ್ಬೇಕು. ಅಂದ್ರೆ ಯಾಕಂದ್ರೆ ಅದು ಮೇಲ್ಗಡೆ ಅಷ್ಟೇ ಇರುತ್ತಲ್ಲ, ಅದಕ್ಕೆ ಈ ಥರ ಎಲ್ಲ ತಿರ್ಗಿಸ್ಬಿಟ್ರೆ ಒಳಗಡೆ ಇದೆಲ್ಲ ಇದಾಗುತ್ತೆ, ಮಿಕ್ಸ್ ಆಗುತ್ತೆ.
ಮಾಡಿದ್ರೆ ಹೊಟ್ಟೋಗುತ್ತೆ.
ಇದಾದ್ಮೇಲೆ ಮತ್ತೆ ಇನ್ನೊಂದು 5-10 ನಿಮಿಷ ಬೇಯಕ್ ಬಿಡ್ಬೇಕು.
ಮಂಡ್ಯ ಮುದ್ದೆ.
ಈ ಥರ ಮಾಡಿದ್ರೆ
ಹೊಟ್ಟೆ ಹೋಗ್ತಲ್ಲ. ಚಿಕನ್ ನೂರಾರು ಜನ ನೋಡಿರ್ತಾರಲ್ಲ,
ಹಾ
ಹಾಗೆ ಖಾರ ಆಯ್ತಲ್ಲ ಗುರು, ನಾನು ಹಂಗೆ ಇರ್ತೀನಿ, ಖಾರ ಆಯ್ತದ.
ಆ ಅಂತ ಬಾಯ್ ಮಾಡಿದ್ರೆ ಚೆನ್ನಾಗಿ
ಆ ಬಿಸಿ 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 ಬಟ್ಟೆ ಇಟ್ಕೊಳ್ಳಿ.
ಹಂಗೆ ಒಂದು ಸೌಟು
ಇದು ಗೊತ್ತಲ್ಲ, ಚಿಕನ್ ಆರ್ಟ್.
ಲಿವರು.
ಆರ್ಟ್
ಆಟ ಆಟ ತಿಂತೀನಿ ನೀನು ಅಲ್ಲಿ ನಿಂತಿದ್ದೀನಿ.
ಚಿಕನ್ ಆರ್ಟ್ ಅಂದ್ರೆ ನನ್ನ ಆರ್ಟ್.
ಯಾ
ನೀನ್ ಚಿಕನ್ನ
ಇದು ನನ್ನ ಆರ್ಟ್ ಎಲ್ಲ ರೋಸ್ಟ್ ಮಾಡಕ್ ಇಲ್ಲಿ.
ನೀನ್ ಚಿಕನ್
ಹಾ.
ಚಿಕನ್ ಸೈಡ್ ಹಾಕಿ ಉಪ್ಪನ್ನು ಇಟ್ಕೊಂಡ ಬರೀ ಕೆಲಸ ಮಾತ್ರ.
ಏನು?
ಅಷ್ಟು ಬೇಡ, ಅಷ್ಟು ಬೇಡ, ಚಿಕನ್ ಬೇಡ. ನೀವು ಸೈಡ್ ಹಾಕಿ ಸ್ವಲ್ಪ ಅದು, ಉಪ್ಪ ಅಂತಾರಲ್ಲ.
ಇದೆಲ್ಲ ರೆಡಿ ಆದ್ಮೇಲೆ ಗ್ಯಾಸ್ ಆಫ್ ಮಾಡಿಬಿಟ್ಟು ಮೇಲೆ ಕೊತ್ತಂಬರಿ ಸೊಪ್ಪು ಉದುರಿಸ್ಬೇಕು.
ಅಯ್ಯ.
ಇಷ್ಟೆಲ್ಲ ಆದ್ಮೇಲೆ ಪ್ಯಾಕ್ ಮಾಡ್ಬೇಕು ಇವಾಗ.
ಮುಚ್ಚಿಬಿಡು, ಮುಚ್ಚಿಬಿಡು, ಮುಚ್ಚಿಬಿಡು. ಹಾಂ, ಮುಚ್ಕೊಳ್ಳಿ.